ಮಾತಾಡ್ತಾ ಇದ್ದೀನಿ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿನಲ್ಲಿ ಹೆಚ್ಚು ಜನ ರೈತರು ಕಾಲ್ ಮಾಡಿ ನನಗೆ ಕೇಳುವಂತ ಒಂದು ಪ್ರಶ್ನೆ, ಅಡಿಕೆಗೆ ಯಾವ ಗೊಬ್ಬರ ಹಾಕ್ಬೇಕು, ಎಷ್ಟು ಹಾಕ್ಬೇಕು ಅಂತ ಕೇಳ್ತಾ ಇರ್ತೀರಾ. ಈ ವಿಡಿಯೋದಲ್ಲಿ ಸರಳವಾಗಿ ಅಡಿಕೆಗೆ ಯಾವ ಪ್ರಮಾಣದ ಗೊಬ್ಬರವನ್ನ ಯಾಕೆ ಕೊಡ್ಬೇಕು ಅನ್ನೋದ್ರ ಬಗ್ಗೆ, ಸಾರಜನಕ, ರಂಜಕ, ಪೊಟ್ಯಾಶ್ ಅಡಕೆ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಯಾಕೆ ಕೊಡಬೇಕು ಅನ್ನೋದ್ರ ಬಗ್ಗೆನೂ ವಿವರಣೆಯನ್ನ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ, ಎಲ್ಲೂ ಓಡಿಸದೆ ನಿಧಾನವಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಕೇಂದ್ರೀಯ ಪ್ಲಾಂಟೇಶನ್ ಬೆಳೆಗಳ ಸಂಶೋಧನಾ ಸಂಸ್ಥೆ ಕಾಸರಗೋಡು, CPCRI ಅಂತ ಕರೀತಾರೆ. ಇಲ್ಲಿನ ಅನೇಕ ವಿಜ್ಞಾನಿಗಳು ಸೇರಿ ಅಡಿಕೆ ಮರ ಒಂದು ವರ್ಷಕ್ಕೆ ಭೂಮಿಯಿಂದ ಎಷ್ಟು ಸಾರಜನಕ, ಎಷ್ಟು ರಂಜಕವನ್ನ, ಎಷ್ಟು ಪೊಟ್ಯಾಶ್ ಅನ್ನ ಹೀರಿಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡ್ತಾರೆ. ಆ ಸಂಶೋಧನೆಯಲ್ಲಿ ಪ್ರತಿಯೊಂದು ಫಲ ಕೊಡುವ ಅಡಿಕೆ ಮರ ವರ್ಷಕ್ಕೆ 254 ಗ್ರಾಂ ಸಾರಜನಕವನ್ನ, 23 ಗ್ರಾಂನಷ್ಟು ರಂಜಕವನ್ನ, 322 ಗ್ರಾಂನಷ್ಟು ಪೊಟ್ಯಾಶ್ ಅನ್ನ ಭೂಮಿಯಿಂದ ಹೀರಿಕೊಳ್ಳುತ್ತೆ. ಅಂದ್ರೆ ಒಂದು ಅಡಿಕೆ ಮರ ವರ್ಷಕ್ಕೆ 254 ಗ್ರಾಂ ಸಾರಜನಕ, 23 ಗ್ರಾಂನಷ್ಟು ರಂಜಕ, 322 ಗ್ರಾಂನಷ್ಟು ಪೊಟ್ಯಾಶ್ ಅನ್ನ ಬಳಸ್ಕೊಳ್ಳುತ್ತೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ, ಜೊತೆಗೆ ಫಲವನ್ನ ಕೊಡ್ಲಿಕ್ಕೆ. ಈ ಆಧಾರದ ಮೇಲೆ ಅನೇಕ ವಿಜ್ಞಾನಿಗಳು ಸೇರಿ ಒಂದು ಅಡಿಕೆ ಮರಕ್ಕೆ ವಾರ್ಷಿಕವಾಗಿ 100 ಗ್ರಾಂ ಸಾರಜನಕ, 40 ಗ್ರಾಂ ರಂಜಕ, 140 ಗ್ರಾಂ ಪೊಟ್ಯಾಶ್ ಅನ್ನ ಪ್ರತಿ ಮರಕ್ಕೆ ವಾರ್ಷಿಕವಾಗಿ ಒದಗಿಸಿರಿ ಅಂತ ಹೇಳಿ ಶಿಫಾರಸು ಮಾಡಿದ್ದಾರೆ. ಇದರ ಜೊತೆಗೆ 15 ಕೆಜಿಯಷ್ಟು ಸಗಣಿ ಗೊಬ್ಬರ ಅಥವಾ ಕಾಂಪೋಸ್ಟ್ ಗೊಬ್ಬರ ಮತ್ತು 15 ಕೆಜಿಯಷ್ಟು ಹಸಿರೆಲೆ ಗೊಬ್ಬರ, ಅಂದ್ರೆ ನೀವು ಹುಳ್ಳಿ ಇರ್ಬೋದು, ಸೆಣಬಿರ್ಬೋದು, ಡಯಂಚ ಇರ್ಬೋದು, ಯಾವುದೇ ರೀತಿಯ ಎಲೆಗಳನ್ನ ಹೂವಾಡೋದಕ್ಕಿಂತ ಮುಂಚೆ ಕತ್ತರಿಸಿ ಅದನ್ನ ಭೂಮಿಗೆ ಸೇರಿಸುವ ಮೂಲಕ ಕನಿಷ್ಠ ಒಂದು ಮರಕ್ಕೆ 15 ಕೆಜಿಯಷ್ಟು ಹಸಿರೆಲೆ ಗೊಬ್ಬರವನ್ನ ಒದಗಿಸಿ ಅಂತ ಹೇಳಿ ವಿಜ್ಞಾನಿಗಳು ಶಿಫಾರಸು ಮಾಡ್ತಾರೆ. 100 ಗ್ರಾಂ ಯೂರಿಯಾದಲ್ಲಿ 46% ಸಾರಜನಕ ಇರುತ್ತೆ. ಹಾಗಾಗಿ 100 ಗ್ರಾಂ ಶುದ್ಧ ಸಾರಜನಕವನ್ನ ಗಿಡಗಳಿಗೆ ಒದಗಿಸಬೇಕು ಅಂದ್ರೆ 220 ಗ್ರಾಂನಷ್ಟು ಯೂರಿಯಾ ಅಡಿಕೆ ಮರಗಳಿಗೆ ಹಾಕ್ಬೇಕಾಗತ್ತೆ ವಾರ್ಷಿಕವಾಗಿ. ಅದೇ ರೀತಿ 100 ಗ್ರಾಂ DAP ಹಾಕಿದ್ರೆ ಅದರಲ್ಲಿ 46 ಗ್ರಾಂ ರಂಜಕ ಸಿಗುತ್ತೆ. ಹಾಗಾಗಿ ವಾರ್ಷಿಕವಾಗಿ 50 ಗ್ರಾಂ ಸಾರಜನಕವನ್ನ ಒದಗಿಸ್ಲಿಕ್ಕೆ 100 ಗ್ರಾಂನಷ್ಟು DAPಯನ್ನ ಪ್ರತಿ ಅಡಿಕೆ ಮರಕ್ಕೆ ವಾರ್ಷಿಕವಾಗಿ ಹಾಕ್ಬೇಕಾಗುತ್ತೆ. ಆದ್ರೆ ಈ ಫಾಸ್ಫರಸ್ ಅಂಶ, ರಂಜಕದ ಅಂಶ ಭೂಮಿಯಲ್ಲಿಯೇ ಹೆಚ್ಚು ಇರೋದ್ರಿಂದ, ಜೊತೆಗೆ ನೀವು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನೆಲ್ಲ ಹೆಚ್ಚು ಹಾಕ್ತಾ ಹೋದಾಗಲೂ ಕೂಡ ರಂಜಕದ ಅಂಶ ಭೂಮಿಯಲ್ಲಿ ಹೆಚ್ಚು ಇರೋ ಸಾಧ್ಯತೆ ಇರೋದ್ರಿಂದ ಅದನ್ನ ಹೆಚ್ಚು ಒದಗಿಸಬೇಕಾದಂತ ಅಗತ್ಯ ಇಲ್ಲ. ಮತ್ತೆ ರಂಜಕ ಹೆಚ್ಚಾದರೆ ಬೇರೆ ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಕೂಡ ಅನ್ಅವೈಲಬಲ್ ಫಾರ್ಮಿಗೆ ಒಯ್ಯೋದ್ರಿಂದ ರಂಜಕವನ್ನ ಎಷ್ಟು ಶಿಫಾರಸು ಮಾಡಿರ್ತಾರೋ ಅಷ್ಟನ್ನ ಮಾತ್ರ ಬಳಸ್ಕೊಳ್ಳಿ. ರಂಜಕ ಅತಿ ಕಡಿಮೆ ಬಳಸುವಂತ ಪೋಷಕಾಂಶ ಅಡಿಕೆ ಬೆಳೆಗೆ. ಹಾಗಾಗಿ ವರ್ಷಕ್ಕೆ 100 ಗ್ರಾಮ್ ಹಾಕಿದ್ರೆ ಸಾಕು. ಇನ್ನು ಪೊಟ್ಯಾಶ್, ಬಿಳಿ ಪೊಟ್ಯಾಶ್ SOP, ಕೆಂಪನ್ potash muriate of potash MOP ಅಂತ ಕರಿತೀವಿ. ಈ MOP ಅಲ್ಲಿ 100 ಗ್ರಾಮ್ ಕೆಂಪನ ಪೊಟ್ಯಾಶ್ ಅನ್ನ ಹಾಕಿದಾಗ 60 ಗ್ರಾಂನಷ್ಟು ಶುದ್ಧ ಪೊಟ್ಯಾಶ್ ಗಿಡಗಳಿಗೆ ಸಿಗುತ್ತೆ. 140 ಗ್ರಾಂ ಪೊಟ್ಯಾಶ್ ಪ್ರತಿ ಅಡಿಕೆ ಮರಕ್ಕೆ ಒದಗಿಸಬೇಕು. 240 ಗ್ರಾಂನಷ್ಟು MOP potash ಅನ್ನ ಹಾಕಿದಾಗ ಅಡಿಕೆ ಮರಕ್ಕೆ ವಾರ್ಷಿಕವಾಗಿ 140 ಗ್ರಾಂ ಪೊಟ್ಯಾಶ್ ಅನ್ನ ಒದಗಿಸಿದ ಹಾಗೆ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ MOP muriate of potash ಅನ್ನ ಮಾತ್ರ ಶಿಫಾರಸ್ ಮಾಡ್ತಾ ಇದ್ದೀನಿ. ಈಗ ವಾರ್ಷಿಕವಾಗಿ ಯೂರಿಯಾ 220 ಗ್ರಾಂ ಕೊಡಬೇಕು. ಅದರಲ್ಲಿ 110 ಗ್ರಾಂ ಯೂರಿಯಾನ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನ ತಿಂಗಳಿನಲ್ಲಿ, ಇನ್ನ 110 ಗ್ರಾಂ ಯೂರಿಯಾವನ್ನ ಜೂನ್ ಜುಲೈಯಲ್ಲಿ ಕೊಡ್ಬೇಕು. DAP September, October, November ನಲ್ಲಿ 50 ಗ್ರಾಂ, ಜೂನ್ ಜುಲೈನಲ್ಲಿ 50 ಗ್ರಾಂ ಕೊಡ್ಬೇಕು. 120 ಗ್ರಾಂ ಪೊಟ್ಯಾಶ್ ಅನ್ನ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ನಲ್ಲಿ, ಜೂನ್ ಜುಲೈನಲ್ಲಿ 120 ಗ್ರಾಂ ಪೊಟ್ಯಾಶ್ ಅನ್ನ ಕಡ್ಡಾಯವಾಗಿ ಕೊಡಬೇಕು. ಇದನ್ನ ಒಂದು ಕಂತಿನಲ್ಲಿ ಮಾಡೋದಾದ್ರೆ ಈ ಮೂರನ್ನು ಸೇರಿರುವಂತಹ ಒಟ್ಟು ಗೊಬ್ಬರದಲ್ಲಿ 280 ಗ್ರಾಂ ಗೊಬ್ಬರವನ್ನ ಈಗ ಕೊಡ್ತೀರಾ, 280 ಗ್ರಾಂ ಗೊಬ್ಬರವನ್ನ ಮೇ ಜೂನ್ಗೆ ಕೊಡ್ತೀರಾ. ಇವುಗಳ ಜೊತೆಗೆ ಮಣ್ಣಿನ ರಸಸಾರವನ್ನ ಗಮನಿಸಿಕೊಂಡು pH 7ಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಸುಣ್ಣವನ್ನ ಬಳಸಿ, pH 7ಕ್ಕಿಂತ ಜಾಸ್ತಿ ಇತ್ತು ಅಂದಾಗ ಜಿಪ್ಸಮ್ ಅನ್ನ ಬಳಸಿ. ಸುಣ್ಣ, ಜಿಪ್ಸಮ್ ಎರಡರಾಗ ಯಾವ್ದಾದ್ರು ಒಂದನ್ನ ನಿಮ್ಮ ಮಣ್ಣಿನ ರಸಸಾರದ ಆಧಾರದ ಮೇಲೆ ಯಾವ್ದನ್ನ ಹಾಕ್ಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಎಲ್ಲ ಕಡಿಮೆ ರೇಟಿಗೆ ಸಿಕ್ತು, ಉಳಿದಿದೆ ಅಂತ ಹೇಳಿ ಸುಣ್ಣನೂ ಹಾಕಿದೆ, ಜಿಪ್ಸಮ್ ಹಾಕಿದೆ ಮಾಡ್ಬೇಡಿ. ಇನ್ನೊಂದು ಅಂಶ ಏನು ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್ಗಳು. ಮಣ್ಣಿನ ಪರೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಿಸಿ ಯಾವ ಲಘು ಪೋಷಕಾಂಶಗಳು ಕಡಿಮೆ ಇದ್ದಾವೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ನಿಮ್ಮ ಈ ಎರಡು ಕಂತುಗಳ ಗೊಬ್ಬರದ ಜೊತೆಗೆ ಸೇರಿಸುವುದು ಉತ್ತಮ. ಜೊತೆಗೆ ನೀವು ನಿರಂತರವಾಗಿ ಸಾವಯವದ ಕಡೆ ಮಾಡಬೇಕು ಅಂತ ಹೊರಟಿರುವಂತಹ ಜೀವಾಮೃತ, ಗೋಕೃಪಾಮೃತ, ಡಿಕಾಂಪೋಸರ್, ಜೀವಾಣು ಗೊಬ್ಬರಗಳನ್ನ ಎಷ್ಟಾದ್ರೂ ಹಾಕಿ. ಕೊನೆಯದಾಗಿ ಈ ವಿಡಿಯೋವನ್ನ ಗ್ಲಾನ್ಸ್ ಮಾಡಿ ಚಿಕ್ಕದಾಗಿ ಹೇಳ್ತೀನಿ. ಈಗ ಅಡಿಕೆ ಮರಕ್ಕೆ 110 ಗ್ರಾಂ ಯೂರಿಯಾ, 50 ಗ್ರಾಂ DAP, 120 gram potash ಇಷ್ಟನ್ನ ಕಡ್ಡಾಯವಾಗಿ ಕೊಡಿ. ಒಂದು ವೇಳೆ ನೀವು ಕಾಂಪ್ಲೆಕ್ಸ್ ಹಾಕ್ತೀರಿ ಅಂದ್ರೆ ಅದರ ಪರ್ಸೆಂಟೇಜ್ ಬೇರೆ ಬೇರೆ ಇರುತ್ತೆ. ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸ್ತೀರಿ ಅನ್ನೋದಾದ್ರೆ ನಾನು ಮೇಲೆ ಹೇಳಿರುವಂತಹ ಪೋಷಕಾಂಶಗಳ ಪ್ರಮಾಣ ಗಿಡಗಳಿಗೆ ಸಿಗಬೇಕು. ಆ ಪ್ರಮಾಣದಲ್ಲಿ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಕೂಡ ಯೂರಿಯಾ ಮತ್ತೆ ಪೊಟ್ಯಾಶ್ ಜೊತೆಗೆ ಸೇರಿಸಿ ಕೊಡಬಹುದು. ಆದ್ರೆ ತಜ್ಞರನ್ನ ಕೇಳದೆ ಯಾವುದೋ ಸಿಕ್ತು ಅಂತ ಯಾವುದೋ ಜಾಸ್ತಿ ಹಾಕುವಂತ ವ್ಯವಸ್ಥೆ ಮಾಡ್ಕೋಬೇಡಿ. ವಿಶೇಷವಾಗಿ DAP ಹೆಚ್ಚು ಭೂಮಿಗೆ ಸೇರದಂತೆ ನೋಡಿಕೊಳ್ಳಿ. ನೀವು ಮಣ್ಣು ಪರೀಕ್ಷೆಯನ್ನ ಕಡ್ಡಾಯವಾಗಿ ಮಾಡಿಸೋದ್ರಿಂದ ನಿಮ್ಮ ಮಣ್ಣಿನಲ್ಲಿ ಏನು ಕೊರತೆ ಇದೆ, ಯಾವುದು ಜಾಸ್ತಿ ಇದೆ, ಯಾವುದು ಕಡಿಮೆ ಇದೆ ಅನ್ನೋದು ನಿರ್ಧಾರ ಆಗುತ್ತೆ. ಅದರ ಆಧಾರದ ಮೇಲೆ ಸಾರಜನಕ, ರಂಜಕ, ಪೊಟ್ಯಾಶ್ನ ಪ್ರಮಾಣವನ್ನು ಕೂಡ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಕೆಲವು ಪೋಷಕಾಂಶಗಳು ಮಣ್ಣಲ್ಲಿ ಇರುತ್ತೆ. ಆವಾಗ ಅವುಗಳನ್ನ ಕರಗಿಸಿಕೊಡುವಂತಹ ಜೀವಾಣುಗಳನ್ನು ಕೂಡ ನೀವು ಭೂಮಿಗೆ ಸೇರಿಸಬಹುದು. ಸಾರಜನಕವನ್ನ ಕರಗಿಸಿಕೊಡುವಂತಹ ಜೀವಾಣುಗಳು, ಪೊಟ್ಯಾಶ್ ಅನ್ನ ಕರಗಿಸಿಕೊಡುವಂತಹ ಜೀವಾಣುಗಳು, ರಂಜಕವನ್ನ ಕರಗಿಸಿಕೊಡುವಂತಹ ಜೀವಾಣುಗಳನ್ನು ಕೂಡ ಭೂಮಿಗೆ ಸೇರಿಸಬಹುದು. ಇವುಗಳ ಜೊತೆಗೆ ಜೀವಾಮೃತ, ಗೋಕೃಪಾಮೃತ, ನೀವು ಸಾವಯವದಲ್ಲಿ ಸಗಣಿಯನ್ನ, ಬೆಲ್ಲವನ್ನ, ಮಜ್ಜಿಗೆಯನ್ನ ಸೇರಿಸಿಕೊಡುವಂತಹ ಅನೇಕ ಪದ್ಧತಿಗಳನ್ನ ನೀವು ರೈತರು ಮಾಡ್ತಾ ಇದ್ದೀರಾ. ಅವುಗಳನ್ನೆಲ್ಲ ಮಾಡಿ. ವಿಶೇಷವಾಗಿ ಅಡಿಕೆ ಮರಗಳಲ್ಲಿ ಬೋರಾನ್ನ ಕೊರತೆಯಿಂದ ಹರಳು ಡ್ರಾಪ್ ಆಗುವಂತ ಸಮಸ್ಯೆಗಳಿರುತ್ತೆ. ಅದಕ್ಕೆ ಕೊನೆಗೆ ಬಂದು ಔಷಧಿ ಒಳಗೆ ಯಾವ್ದಾದ್ರು ಮೈಕ್ರೋನ್ಯೂಟ್ರಿಯೆಂಟ್ ಸೇರಿಸಬಹುದಾ ಅಂತ ಹೇಳಿ ರೈತರು ಕೇಳ್ತಾ ಇರ್ತೀರಾ. ಆವಾಗ ಅನಿವಾರ್ಯವಾಗಿ ಸೇರಿಸೋದಕ್ಕಿಂತ ಈಗ ನೀವು ಕೊಡುವಂತ ಗೊಬ್ಬರದಲ್ಲೇ ಅವುಗಳನ್ನ ಸೇರಿಸಿ ಕೊಡೋದು ಬಹಳ ಉತ್ತಮ. ಈಗಾಗಲೇ ಹೆಚ್ಚೆಚ್ಚು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸಿರುವಂತವ್ರು ನೀವು ಜೀವಾಣು ಗೊಬ್ಬರಗಳು, ಸಾರಜನಕ, ರಂಜಕ, ಪೊಟ್ಯಾಶ್ ಅನ್ನ ಕರಗಿಸಿಕೊಡುವಂತಹ ಜೀವಾಣುಗಳನ್ನಿರ್ಬೋದು ಅಥವಾ ಡಿಕಾಂಪೋಸರ್ ಇರ್ಬೋದು, ಗೋಕೃಪಾಮೃತ, ಜೀವಾಮೃತ ಇವುಗಳನ್ನ ಮಾಡಿಕೊಂಡು ಭೂಮಿಗೆ ಒದಗಿಸೋದ್ರಿಂದ ಕರಗದೇ ಇರುವಂತಹ ಗೊಬ್ಬರಗಳನ್ನ ಕರಗಿಸಿ ಗಿಡಗಳಿಗೆ ಸಿಗುವಂತೆ ಅಡಿಗೆ ಮಾಡಿ ಕೊಡ್ತವೆ ಈ ಜೀವಾಣುಗಳು. ಹಾಗಾಗಿ ವಿಶೇಷವಾಗಿ ಭೂತೇಜಸ್ ಅಂತ ಹೇಳಿ ನಮ್ಮ
ಪರ್ಸೆಂಟ್ ಅಷ್ಟು ಎಣ್ಣೆ ರಿಸರ್ಚ್ ಹೇಳುತ್ತೆ. ನಮ್ಮ ಬೆಳೆಗಳನ್ನ ಬಾಧಿಸ್ತಕ್ಕಂಥ ಕೀಟಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ, ರೋಗಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ.
ಕೃಷಿಕರಿಗೆ ಹೇಳ್ಬೋದು ಒಂದು ವರದಾನ ಅಂತ. ಸೊ ಹಾಗಿದ್ದಾಗ ಇದರ ಉಪಯೋಗಗಳನ್ನ ನಾವು ನೋಡೋದಾದ್ರೆ, ಅಂದ್ರೆ ಯಾವೆಲ್ಲ ರೀತಿಯಲ್ಲಿ ಕೃಷಿ ಭೂಮಿಗೆ ಉಪಯೋಗ ಇದನ್ನ ಬಳಸೋದ್ರಿಂದ ಏನೆಲ್ಲ ಒಂದು ಲಾಭಗಳನ್ನ.
ಸೊ ಸಾಯಿಲ್ ಮಣ್ಣಿನಿಂದ ಬರ್ತಕ್ಕಂಥ ಪ್ರಾಬ್ಲಮ್ಸ್ ಏನೇನಿದೆ ಅದೆಲ್ಲದರ ವಿರುದ್ಧ ಇದು ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ.
ಸೊ ಇದರಲ್ಲಿ ಅಡಗಿರುವ ಅಂಶಗಳು ಅಂದ್ರೆ ಏನೇನು ಅಂಶಗಳು ಅಡಗಿದೆ ಅದ್ರ ಬಗ್ಗೆ ನಮ್ಗೆ ತಿಳಿದಿಲ್ಲ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಬೇವಿನ ಹಿಂಡಿಯ ಕುರಿತಾಗಿ ಮಾತನಾಡ್ತಾ ಇದ್ದೀವಿ. ಬೇವಿನ ಹಿಂಡಿ ಕೃಷಿ ಭೂಮಿಗೆ ಬಳಸೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತೆ, ಇದನ್ನ ಯಾವ ರೀತಿಯಾಗಿ ನಾವು ಬಳಸ್ಕೊಳ್ಬಹುದು, ಬೇವಿನ ಹಿಂಡಿಯನ್ನ ಬಳಸ್ಕೊಂಡ್ರೆ ಅಲ್ಲಿ ರೋಗ ಹಾಗೂ ಕೀಟ ಬಾಧೆಗಳನ್ನ ತಡೆಗಟ್ಕೊಳ್ಬಹುದಾ, ಹಾಗಾದ್ರೆ ಬಳಸ್ಬೇಕು ಅಂತ ಅಂದ್ರೆ ಯಾವೆಲ್ಲ ಕ್ರಮಗಳಲ್ಲಿ ಇದನ್ನ ಬಳಸ್ಕೊಳ್ಬೇಕಾಗುತ್ತೆ?
ಮೊದಲಿಗೆ ಬೇವಿನ ಹಿಂಡಿ ಅಂದ್ರೆ ಎಲ್ಲಾ ರೈತರಿಗೂ ಗೊತ್ತು, ಆದ್ರೆ ಇದರ ಒಂದು ವೈಜ್ಞಾನಿಕ ವಿಚಾರಗಳು ತಿಳಿದಿಲ್ಲ. ಆ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ, ಮೊದಲು ಇದರ ಪರಿಚಯ ಮಾಡ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ?
ಬೇವಿನ ಹಿಂಡಿ ಅಂತಕ್ಕಂಥದ್ದು ಎಸ್ಪೆಷಲಿ ಸಾವಯವ ಕೃಷಿಕರಿಗೆ ಒಂದು ವರದಾನ ಅಂತಾನೆ ಹೇಳ್ಬೋದು. ಮೊದಲಿಗೆ ಬೇವನ್ನ ತಗೊಂಡಾಗ ಇದರ ಮೂಲ ಯಾವುದು, ಎಲ್ಲಿದು ಮೊದಲನೇದಾಗಿ ಉಟ್ಕೊಳ್ತು, ಎಲ್ಲಿಂದ ಎಲ್ಲ ಬೇರೆ ಬೇರೆ ದೇಶಗಳಿಗೆ ಒಂದು ಪರಿಚಯವನ್ನ ಕೊಡ್ತು ಅಂತ ನೋಡೋದಾದ್ರೆ, ನಮ್ಮ ಭಾರತದಲ್ಲೇ ಒರಿಜಿನೇಟ್ ಆಗಿರ್ತಕ್ಕಂಥದ್ದು ಬೇವು. ಅಂದ್ರೆ ನಮ್ಮ ಭಾರತದಲ್ಲಿ ಮೊದಲಿಗೆ ಕಂಡುಕೊಂಡು ಅದಾದ ನಂತರದ ಅವಧಿಯಲ್ಲಿ ಇದರಲ್ಲಿರ್ತಕ್ಕಂಥ ಹಲವಾರು ಗುಣಗಳನ್ನ ಗಮನಿಸಿ ಬೇರೆ ಬೇರೆ ದೇಶಕ್ಕೆ ಇದನ್ನ ಏನಾಯ್ತಂತಂದ್ರೆ ಸ್ಪ್ರೆಡ್ ಆಯ್ತಾ, ಇದು ಸ್ಪ್ರೆಡ್ ಆಗ್ತಾ ಹೋಯ್ತು ಇದು. ಇನ್ನು ಈ ಒಂದು ಬೇವನ್ನ ನಾವು ತಗೊಂಡಿದ್ದೆ ಅಂದ್ರೆ ನೋಡಿ, ಸಾವಯವ ಕೃಷಿಯಲ್ಲಿ ಅಂತ ಹೇಳಿದ್ರೆ ರಾಸಾಯನಿಕ ಕೃಷಿಗೆ ಆಗಿರ್ಬೋದು, ಯಾವುದೇ ಒಂದು ಕೃಷಿಗಾಗಿರ್ಬೋದು, ಇದು ಬಹಳ ಪೂರಕವಾದದ್ದು. ಒಂದು ವೆರಿ ಗುಡ್ ಸಾಯಿಲ್ ಅಮೆಂಡ್ಮೆಂಟ್ ಅಂತ ಕರಿತೀವಿ. ಯಾವ್ಯಾವ ರೀತಿ ಇದನ್ನ ಕೆಲಸ ಮಾಡುತ್ತೆ, ಯಾವ ರೀತಿ ರೈತರಿಗೆ ಉಪಯೋಗ ಅಂತ ನೋಡೋದಾದ್ರೆ, ನಂಬರ್ 1 ಪಾಯಿಂಟ್, ಇದು ನಮ್ಮ ಬೆಳೆಗಳನ್ನ ಬಾಧಿಸ್ತಕ್ಕಂಥ ಕೀಟಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ, ರೋಗಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ, it may be bacteria ಅಥವಾ ಒಂದು ಶಿಲೀಂಧ್ರ ಆಗಿರ್ಬೋದು, ಅವುಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ, ಅಂದ್ರೆ ಮಣ್ಣಿನಿಂದ ಬರ್ತಕ್ಕಂಥ ಯಾವುದೇ ಒಂದು ಶತ್ರುಗಳು, ಬೆಳೆಗೆ ಶತ್ರುಗಳು ಯಾವ ಬರ್ತವೆ ಅದೆಲ್ಲದರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇದು ಸಹಕಾರಿಯಾಗಿರುತ್ತೆ. ಅದ್ರ ಜೊತೆಯಲ್ಲಿ ಇದು ಒಂದು ಉತ್ತಮವಾದಂತಹ ಗೊಬ್ಬರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಸಾಕಷ್ಟು ಪೋಷಕಾಂಶಗಳು ಸಹ ಇರುತ್ತೆ. ಅದ್ರ ಜೊತೆಯಲ್ಲಿ ಈ ಒಂದು ಪೋಷಕಾಂಶಗಳು ಏನ್ ಕೊಟ್ಟಿರ್ತೀರಿ, ಅಲ್ಲಿ ಲಾಸೇಜ್ ಆಗ್ತಕ್ಕಂಥದ್ದನ್ನ ತಡೆಗಟ್ಟಿ ಆ ಒಂದು ಯೂಸ್ ಎಫಿಸಿಯನ್ಸಿ ಅಂತ ಏನ್ ಕರಿತೀವಿ, ನೀವು ಕೊಟ್ಟಿರ್ತಕ್ಕಂಥ ಗೊಬ್ಬರದ ಒಂದು ಸಮರ್ಪಕವಾದಂತ ಬಳಕೆ ಆಗ್ಲಿಕ್ಕೂ ಸಹ ನೋಡಿ ಒಂದು ಬೇವಿನ ಹಿಂಡಿ ಅಂತಕ್ಕಂಥದ್ದು ಸಹಕಾರಿಯಾಗಿರುತ್ತೆ. ಇನ್ನು ಹಲವಾರು ಉಪಯೋಗಗಳನ್ನ ಈ ಒಂದು ಬೇವಿನ ಹಿಂಡಿ ಅಂತಕ್ಕಂಥದ್ದು ಹೊಂದಿರುತ್ತೆ, ಬೇವಿಗೆ ಸಂಬಂಧಪಟ್ಟಂತ ವಸ್ತುಗಳು. ಅದ್ರ ಜೊತೆಯಲ್ಲಿ ಇನ್ನೊಂದು ಮುಖ್ಯವಾದಂತಹ ವಿಚಾರ, ಒಂದು ಕಾಮನ್ ಸೆನ್ಸ್ ನೋಡೋದಾದ್ರೆ, ಈ ಒಂದು ಬೇವನ್ನ ಪ್ರಾಚೀನ ಕಾಲದಿಂದ ನೋಡ್ಬೋದು, ಇವಾಗ್ಲೂ ಸಹ ದೈವಾರಾಧನೆಯಲ್ಲಿ ಒಂದು ಪ್ರಮುಖ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥದ್ದು ಬೇವು ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಒಂದು ಇದೊಂದು ಹೇಳ್ತಾರೆ, ಸಮುದ್ರ ಮಂಥನದ ಸಮಯದಲ್ಲಿ ಈ ಕೆಲವೊಂದು ಹನಿಗಳ ಒಂದು ಈ ಒಂದು ಏನ್ ಬರುತ್ತೆ, ಸಮುದ್ರ ಮಂಥನ ಆದಾಗ ಒಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ಒಂದು ದ್ರಾವಣ ಒಂದು ಏನು ಹುಟ್ಟತ್ತೆ, ಆ ಒಂದು ದ್ರಾವಣದ ಒಂದು ಹನಿಗಳು ಆ ಭೂಲೋಕದಲ್ಲಿ ಅಲ್ಲಲ್ಲಿ ಬಿದ್ದಾಗ, ಎಲ್ಲೆಲ್ಲಿ ಈ ಹನಿಗಳು ಬಿತ್ತೋ ಅಲ್ಲಲ್ಲಿ ಒಂದು ಬೇವಿನ ಗಿಡಗಳು ಅಂತಕ್ಕಂಥದ್ದು ಬಂದು, ಆ ರೀತಿಯಾದಂತಹ ಒಂದು ಅದರಿಂದಲೇ ಇದನ್ನ ಮಲ್ಟಿಪರ್ಪಸ್, ಮಾನವನ ಆರೋಗ್ಯಕ್ಕೆ ಆಗಿರ್ಬೋದು, ಕೃಷಿ ಭೂಮಿಯ ಆರೋಗ್ಯಕ್ಕೆ ಆಗಿರ್ಬೋದು, ನಿಸರ್ಗಕ್ಕೆ ಆಗಿರ್ಬೋದು, ಬಹಳ ಪೂರಕ.
ಮತ್ತೆ ಹಳೆ ಕಾಲದಲ್ಲಿ ಏನ್ ಕರಿತಿದ್ರು ಅಂದ್ರೆ ಇದನ್ನ ವಿಲೇಜ್ ಫಾರ್ಮಸಿ ಅಂತ ಕರಿತಾ ಇದ್ರು. ವಿಲೇಜ್ ಫಾರ್ಮಸಿ ಅಂತಂದ್ರೆ ಏನು? All the medicines are available. ಈಗಲೂ ಅಷ್ಟೇ ಬಹಳಷ್ಟು medicines, pharmaceuticals, it may be face wash, it may be cream, it may be soap, it may be tablets, it may be syrup, ಎಲ್ಲದನ್ನೂ ಹಲ್ಲು ತಿಕ್ಲಿಕ್ಕೆ ಕಡ್ಡಿಗಳಿಂದ ಹಿಡಿದು ಬಹಳಷ್ಟು ರೀತಿಯಲ್ಲಿ ಬೇವನ್ನ ನಾವು ಉಪಯೋಗಿಸ್ಕೊಳ್ತಾ ಬಂದಿದ್ದೀವಿ. ಅದೇ ರೀತಿ ಅದರ ಒಂದು ಲಿಗಸಿ ಇವಾಗಲೂ ಸಹ ಕಂಟಿನ್ಯೂ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ವನಿತಾ.
ಓಕೆ, ಈಗ ನೀವು ಹೇಳಿದ್ರಿ ಇದೊಂದು ಕೃಷಿಯಲ್ಲಿ ಕೃಷಿಕರಿಗೆ ಆಗಿರ್ಬೋದು ಇದೊಂದು ವರದಾನ ಅಂತ. ಸೊ ಹಾಗಿದ್ದಾಗ ಇದರ ಉಪಯೋಗಗಳನ್ನ ನಾವು ನೋಡೋದಾದ್ರೆ, ಅಂದ್ರೆ ಯಾವೆಲ್ಲ ರೀತಿಯಲ್ಲಿ ಕೃಷಿ ಭೂಮಿಗೆ ಇದರ ಒಂದು ಉಪಯೋಗ ಇದೆ, ಇದನ್ನ ಬಳಸೋದ್ರಿಂದ ಏನೆಲ್ಲ ಒಂದು ಲಾಭಗಳಿದಾವೆ ಅಂತ ನಾವು ನೋಡೋದಾದ್ರೆ ಹೇಗೆಲ್ಲ ಇರುತ್ತೆ ಹೆಂಗೆ ಅಂತ?
ಎಸ್ ಸೊ ನೋಡಿ, ಈಗಾಗಲೇ ನಾವೊಂದು ಹಿಂಟ್ ಅನ್ನ ಕೊಟ್ವಿ ಯಾವ ರೀತಿ ಇದು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಂಬರ್ 1 ಪಾಯಿಂಟ್ ಬಂದಿದ್ದೇನೆ, ಇದನ್ನ ನಾವು ರೋಗಗಳ ಮತ್ತು ಕೀಟಗಳ ಅಂದ್ರೆ ಮಣ್ಣಿನಿಂದ ಬರ್ತಕ್ಕಂಥದ್ದು, ಅವುಗಳನ್ನ ಸಾಯಿಲ್ ಬಾರ್ನ್ ಅಂತ ಕರಿತೀವಿ. ಸೊ ಸಾಯಿಲ್ ಬಾರ್ನ್ ಮಣ್ಣಿನಿಂದ ಬರ್ತಕ್ಕಂಥ ಪ್ರಾಬ್ಲಮ್ಸ್ ಏನೇನಿದೆ ಅದೆಲ್ಲದರ ವಿರುದ್ಧ ಇದು ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ ಬೇವಿನ ಹಿಂಡಿಯನ್ನ ಬಳಸ್ಕೊಳ್ಳೋದ್ರಿಂದ. ಅದ್ರ ಜೊತೆಯಲ್ಲಿ ಪೋಷಕಾಂಶಗಳನ್ನ ಸಪ್ಲೈ ಮಾಡುತ್ತೆ. ಯಾವ ರೀತಿಯಾದಂತ ಪೋಷಕಾಂಶಗಳನ್ನ ಸಪ್ಲೈ ಮಾಡುತ್ತೆ? ಈ ಒಂದು ಲಘು ಪೋಷಕಾಂಶಗಳು ಮತ್ತು ಪ್ರಧಾನ ಪೋಷಕಾಂಶಗಳು ಎರಡನ್ನೂ ಸಪ್ಲೈ ಮಾಡುತ್ತೆ. ಒಂದು NPK ಆಗಿರ್ಬೋದು, ಬೇರೆ ಪೋಷಕಾಂಶಗಳಾಗಿರ್ಬೋದು, ಅದನ್ನ ಸಪ್ಲೈ ಮಾಡುತ್ತೆ. ಒಂದ್ ರೀತಿಯಾದಂತ ಲಾಸೇಜ್ ಅಂತ ಏನ್ ಬರುತ್ತೆ, ಕೆಲವು ಸಲ ಪೋಷಕಾಂಶಗಳು ಏನಾಗುತ್ತೆ ಅಂದ್ರೆ ನೀವು ಹಾಕಿರೋದೆಲ್ಲಾನು ಯೂಸ್ ಆಗೋದಿಲ್ಲ. ಕೆಲವೊಂದು ನಿಸರ್ಗದಲ್ಲಿ ಲಾಸೇಜ್ ಆಗುತ್ತೆ, ನ್ಯಾಚುರಲ್ ಲಾಸೇಜ್ ಅಂತ ಕರಿತೀವಿ. ಕೆಲವೊಂದು ಬ್ಯಾಕ್ಟೀರಿಯಾಗಳು ಅದ್ರ ಮೇಲೆ ಆಕ್ಟ್ ಮಾಡಿ ನೀವು ಹಾಕಿರ್ತಕ್ಕಂಥದ್ದು ಏನು ಒಂದು ಡಿಸೈರ್ ರಿಸಲ್ಟ್ ಅನ್ನ 100% ಔಟ್ಪುಟ್ ಅನ್ನ ಪಡಿಬೇಕಾಗಿತ್ತು, ಅದು ನೀವು ಅಲ್ಲಿ ಪಡೆಯೋದಿಲ್ಲ. Because ಅಲ್ಲಿ ಕೆಲವೊಂದು ರಿಯಾಕ್ಷನ್ಸ್ ನಡೀತದೆ. ಆದ್ರೆ ಬೇವಿನ ಹಿಂಡಿಯನ್ನ ಬಳಸೋದ್ರಿಂದ ಆ ರೀತಿಯಾದಂತಹ ಸಮಸ್ಯೆಯನ್ನು ಸಹ ನಾವು ಹೊರಗಡೆ ಬರ್ಲಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ಮಣ್ಣಿನ ಈ ಒಂದು ಗುಣಗಳು ಅಂತ ಏನ್ ಮಾತಾಡ್ತೀವಿ, ಭೌತಿಕ ಗುಣ, ಜೈವಿಕ ಗುಣ, ರಾಸಾಯನಿಕ ಗುಣ, ಅದೆಲ್ಲಾನು ಚೆನ್ನಾಗಿರ್ಲಿಕ್ಕೂ ಸಹ ಬೇವಿನ ಹಿಂಡಿ ಅಂತಕ್ಕಂಥದ್ದು ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಸಾಯಿಲ್ ಸ್ಟ್ರಕ್ಚರ್ ಅಂತಕ್ಕಂಥದ್ದು, ಮಣ್ಣಿನ ರಚನೆ ಅಂತಕ್ಕಂಥದ್ದು ಇಂಪ್ರೂವ್ ಆಗ್ತದೆ. ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವಂತ ಕೆಪಾಸಿಟಿ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂತಕ್ಕಂಥದ್ದು ಅದು ಇಂಪ್ರೂವ್ ಆಗುತ್ತೆ. ಈ ರಂಧ್ರಮಯ ರಚನೆ ಅಂತ ಏನ್ ಕರಿತೀವಿ ಮಣ್ಣಲ್ಲಿ, ಅದು ಬಹಳ ಚೆನ್ನಾಗಿರುತ್ತೆ. ಅದ್ರ ಜೊತೆಯಲ್ಲಿ ನೋಡ್ತಾ ಹೋದ್ರೆ ಬೇವಿನ ಹಿಂಡಿನ ನೀವು ಅನುಪಕಾರಿ ಜೀವಾಣುಗಳ ವಿರುದ್ಧ ಬಳಸಲಿಕ್ಕೆ ಸಜೆಸ್ಟ್ ಮಾಡ್ತೀರಾ, ಅದು ಉಪಕಾರಿ ಜೀವಿಗಳನ್ನ ಸಹ ಸಾಯಿಸೋದಿಲ್ವಾ? ನೀವ್ ಹೇಳ್ತೀರಾ ಸಾವಯವ ಕೃಷಿ ಅಂತಂದ್ರೆ ಮಣ್ಣಿನಲ್ಲಿ ಜೈವಿಕ ಕ್ರಿಯೆಯನ್ನು ಹೆಚ್ಚಿಸ್ಕೊಳ್ಬೇಕು, ಜೀವಾಣುಗಳು ಇರ್ಬೇಕು, ಕೋಟ್ಯಾನುಕೋಟಿ ಜೀವರಾಶಿ ಇರ್ಬೇಕು, ಬೇವಿನ ಹಿಂಡಿನ ಹಾಕಿದ್ರೆ ಅದ್ರ ಮೇಲೆ ಎಫೆಕ್ಟ್ ಮಾಡೋದಿಲ್ವಾ, ಎರೆಹುಳುಗಳ ಮೇಲೆ ಒಂದು ಪಾಪ್ಯುಲೇಷನ್ ಮೇಲೆ ಎಫೆಕ್ಟ್ ಮಾಡೋದಿಲ್ವಾ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಖಂಡಿತವಾಗ್ಲೂ ಇಲ್ಲ. ರಿಸರ್ಚ್ ಹೇಳುತ್ತೆ, ಎಕ್ಸ್ಪೆರಿಮೆಂಟ್ ಮಾಡಾಗಿದೆ, ಬೇವಿನ ಹಿಂಡಿ ಅಂತಕ್ಕಂಥದ್ದು ಅನುಪಕಾರಿ ಜೀವಿಗಳ ವಿರುದ್ಧ ಮಾತ್ರ ಹೋರಾಟ ಮಾಡುತ್ತೆ, ಉಪಕಾರಿ ಜೀವಿಗಳಿಗೆ ಯಾವುದೇ ರೀತಿಯಾದಂತ ತೊಂದರೆಯನ್ನು ಅದು ತರೋದಿಲ್ಲ. It is safe.
ನಿಸರ್ಗದಲ್ಲಿರ್ತಕ್ಕಂತ ಬೆಳೆಗೆ ಪೂರಕವಾದಂತ ಯಾವುದೇ ಜೀವಾಣುಗಳಿಗಾಗಿರ್ಬೋದು, ಇದು ಯಾವುದೇ ರೀತಿಯಾದಂತ ತೊಂದರೆಗಳನ್ನು ಈಡು ಮಾಡೋದಿಲ್ಲ ಅಂತ ಹೇಳ್ತಾರೆ. ಇದರಲ್ಲಿ ಎಕ್ಸ್ಪೆರಿಮೆಂಟ್ ಅಲ್ಲಿ ಪ್ರೂವ್ ಆಗಿದೆ. ಇನ್ನು ಅದು ಪ್ರಮೋಟ್ ಮಾಡುತ್ತೆ. ಯಾವುದು ಅಪಕಾರಿ ಜೀವಿಗಳಿಗೆ ವಿರುದ್ಧನೋ ಉಪಕಾರಿ ಜೀವಿಗಳಿಗೆ ಅದು ಪೂರಕ. ನಿಸರ್ಗದಲ್ಲಿ ಎಲ್ಲ ರಚನೆ ಆಗಿರೋದು ಅದೇ ರೀತಿನೇ. ಅದೆಲ್ಲದನ್ನು ಹೊಂದಾಣಿಕೆ ಮಾಡಿಕೊಂಡು ಅದನ್ನ ನೀಟಾಗಿ ಅರ್ಥ ಮಾಡ್ಕೊಂಡು ಮಾಡ್ತಕ್ಕಂಥದ್ದೇ ನೈಸರ್ಗಿಕ ಕೃಷಿ ಮತ್ತು ಸಾವಯವ ಕೃಷಿ. ಅದರಿಂದ ಸಾವಯವ ಕೃಷಿ ನಾವು ಬೇವಿನ ಹಿಂಡಿನ ಬಹಳಷ್ಟು ರೆಕಮೆಂಡ್ ಮಾಡ್ತೀವಿ. ಬೇವಿನ ಹಿಂಡಿ ಆಗದೆ ಕೃಷಿ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾವು ಬಹಳ ಸ್ಟ್ರೆಸ್ ಮಾಡಿ ಹೇಳ್ತಾ ಇರ್ತಕ್ಕಂಥ ಪಾಯಿಂಟ್. ಇನ್ನು ಬಹಳಷ್ಟು ಉಪಯೋಗಗಳು ಇದರಿಂದ ಇದಾವೆ. ಕಾರ್ಯಕ್ರಮದ ಉದ್ದಕ್ಕೂ ನೀವು ಕೊನೆವರೆಗೂ ನೋಡಿದ್ರೆ ಬಹಳಷ್ಟು ಇನ್ಫಾರ್ಮೇಶನ್ ನೀವು ಪಡ್ಕೊಳ್ಬೋದು ಅಂತಾನೆ ಹೇಳ್ಬೋದು ಅಂತ.
ಓಕೆ, ಇನ್ನು ಇಷ್ಟೊಂದು ಉಪಯುಕ್ತವಾದಂತದ್ದು, ಇಷ್ಟೊಂದು ಬಳಕೆ ಆಗುವಂತದ್ದು ಕೃಷಿಯಲ್ಲಿ ಅಂತಂದ್ರೆ ಈ ಬೇವಿನ ಹಿಂಡಿ. ಸೊ ಇದರಲ್ಲಿ ಅಡಗಿರುವ ಅಂಶಗಳು ಅಂದ್ರೆ ಏನೇನು ಅಂಶಗಳು ಅಡಗಿದೆ ಅದ್ರ ಬಗ್ಗೆ ನಮಗೆ ತಿಳಿದಿಲ್ಲ. ಸೊ ಅವುಗಳನ್ನ ನಾವು ತಿಳಿದುಕೊಳ್ಳೋದಾದ್ರೆ ಯಾವೆಲ್ಲ ಅಂಶಗಳು ಈ ಬೇವಿನ ಹಿಂಡಿಯಲ್ಲಿ ಅಡಗಿರುತ್ತೆ, ಯಾವೆಲ್ಲ ಇರುತ್ತೆ ಅಂತ.
Yes, correct. So ನೋಡಿ, ನಂಬರ್ 1 ಪಾಯಿಂಟ್, ಈಗಾಗಲೇ ನಾನು ಹೇಳಿದ್ರೆ ಪೋಷಕಾಂಶಗಳಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ಯಾವ್ಯಾವ ಪೋಷಕಾಂಶಗಳಿರುತ್ತೆ ಅಂತ ನೋಡೋದಾದ್ರೆ, ಪ್ರಧಾನ ಪೋಷಕಾಂಶಗಳು ಬೆಳೆಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು ನಮ್ಮೆಲ್ಲರಿಗೂ ಗೊತ್ತು. ಈ ಮೂರು ಇರ್ಬೇಕು, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಇದು ಇರುತ್ತೆ. ಸೊ ನ್ಯೂಟ್ರಿಯೆಂಟ್ಸ್ ಅಂತ ತಗೊಂಡಾಗ, ಪೋಷಕಾಂಶಗಳಂತ ತಗೊಂಡಾಗ ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂತ ಕರಿತೀವಿ ಇದನ್ನ. ಅದರಲ್ಲಿ ಎರಡು ಕ್ಯಾಟಗರಿ ಬರುತ್ತೆ, ಒಂದು ಪ್ರೈಮರಿ ಮತ್ತೊಂದು ಸೆಕೆಂಡರಿ. ಪ್ರೈಮರಿ ಅಂತಂದ್ರೆ NPK, nitrogen, phosphorus, potassium, ಅದು ಸಹ ಇದರಲ್ಲಿ ಇರುತ್ತೆ. ಸೆಕೆಂಡರಿ ಅಂತ ತಗೊಂಡಾಗ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಸಲ್ಫರ್ ಇವುಗಳು ಸಹ ಇದರಲ್ಲಿ ಇರುತ್ತೆ. ಅದ್ರ ಜೊತೆಯಲ್ಲಿ ಈ ಒಂದು ಐರನ್ ಆಗಿರ್ಬೋದು, ಮ್ಯಾಂಗನೀಸ್ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ಇನ್ನೂ ಬಹಳಷ್ಟು ಪೋಷಕಾಂಶಗಳು ಇದರಲ್ಲಿ ಅಡಕವಾಗಿದೆ. ಸೊ ಇದು ಪೋಷಕಾಂಶಗಳ ಕುರಿತಾದಂತ ವಿಚಾರ ಆಯ್ತು. ಅದ್ರ ಜೊತೆಯಲ್ಲಿ ಇದರಲ್ಲಿ ಆಂಟಿ ಇನ್ಸೆಕ್ಟಿಸೈಡಲ್ ಪ್ರಾಪರ್ಟಿಯನ್ನು ಹೊಂದಿರತಕ್ಕಂತ ಅಜಾಡಿರೆಕ್ಟಿನ್ ಆಗಿರ್ಬೋದು, ಮತ್ತೆ ಈ ಒಂದು ನಾರ್ಟ್ರಿ ಟರ್ಪಿನಾಯ್ಡ್ಸ್ ಆಗಿರ್ಬೋದು, ಐಸೋಪ್ರಿನಾಯ್ಡ್ಸ್ ಆಗಿರ್ಬೋದು, ಇನ್ನು ಬಹಳಷ್ಟು ಅಂಶಗಳು ಕೀಟಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಮತ್ತು ಮಣ್ಣಿನಿಂದ ಬರ್ತಕ್ಕಂತ ರೋಗಾಣುಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇದು ಸಹಕಾರಿಯಾಗಿರ್ತದೆ, ಅದು ಸಹ ಇದರಲ್ಲಿ ಇರ್ತದೆ. ಅದ್ರ ಜೊತೆಯಲ್ಲಿ ಇದು ಯಾಕೆ ಇದು ನಾವ್ ಹೇಳ್ತಾ ಇದೀವಿ ಒಂದು ಜೈವಿಕ ಕ್ರಿಯೆಯನ್ನ ಅದು ಅಡಚಣೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಇದು ಪ್ರಮೋಟ್ ಮಾಡುತ್ತೆ. ಇದು ಒಂದ್ ರೀತಿಯಾದಂತ ತ್ಯಾಜ್ಯದ ರೀತಿಯಲ್ಲಿ ನಾನು ಈಗಾಗಲೇ ಹೇಳಿದೆ, ಏರೇಷನ್ ನ ಇಂಪ್ರೂವ್ ಮಾಡುತ್ತೆ. ಇದನ್ನ ಹಾಕೊಂಡಾಗ ಸಾಯಿಲ್ ಏರೇಷನ್ ಅಂತ ಚೆನ್ನಾಗಾಗುತ್ತೆ ಅಂತ ಹೇಳಿದೆ. ಆ ಸಾಯಿಲ್ ಏರೇಷನ್ ಅಂತಕ್ಕಂಥ ಚೆನ್ನಾಗಿ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿ ಏರ್ ಸರ್ಕ್ಯುಲೇಷನ್ ಚೆನ್ನಾಗ್ ಆಗ್ತಾ ಇದೆ. ಎಲ್ಲಿ ಏರ್ ಸರ್ಕ್ಯುಲೇಷನ್ ಚೆನ್ನಾಗ್ ಆಗ್ತಾ ಇದೆ, ಮಣ್ಣು ಮೃದುವಾಗಿರ್ತಾ ಇದೆ, ಅಲ್ಲಿ ಜೈವಿಕ ಕ್ರಿಯೆ, ಉಪಕಾರಿ ಜೀವಾಣುಗಳ ಜೈವಿಕ ಕ್ರಿಯೆ ಚೆನ್ನಾಗಿರ್ತದೆ, ಎರೆಹುಳುಗಳ ಪಾಪ್ಯುಲೇಷನ್ ಹೆಚ್ಚಿರ್ತದೆ. ಈ ರೀತಿಯಲ್ಲೂ ಅದು ನಮ್ಮ ಬೆಳೆಗೆ ಪೂರಕವಾಯ್ತು. ಇನ್ನು ಎಸ್ಪೆಷಲಿ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈ ಬೇವಿನ ಹಿಂಡಿ ಅಂತಂದ್ರೇನೆ ಬೇವಿನ ಬೀಜಗಳು ಎಣ್ಣೆಯನ್ನ ತೆಗೆದಿದ್ದಾದ್ಮೇಲೆ ನಿಮ್ಗೇನ ಒಂದು ಹಿಂಡಿ ಅಂತ ಬರುತ್ತೆ, ಅದು ಈ ಒಂದು ಬೇವಿನ ಹಿಂಡಿ. ಅಂಡ್ ನೀವ್ ಎಣ್ಣೆ ಎಲ್ಲ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟ ಮೇಲೇನೂ ಸಹ ನೀವೇನ ಒಂದು ಬೇವಿನ ಹಿಂಡಿಯನ್ನ ತಗೊಳ್ತೀರಿ, ಅದ್ರಲ್ಲಿ ಮಿನಿಮಮ್ ಅಂತಂದ್ರೂ 8ರಿಂದ 10% ಅಷ್ಟು ಎಣ್ಣೆ ಅಂಶ ಅಂತಕ್ಕಂಥದ್ದು ಮಿಕ್ಕಿರ್ಬೇಕು. ಆ ರೀತಿಯಂತ ಬೇವಿನ ಹಿಂಡಿಯನ್ನ ಮಾತ್ರ ನಾವು ಬಳಸ್ತಕ್ಕಂಥದ್ದು. ಸೊ ಈ ಎಲ್ಲಾ ಅಂಶಗಳು ಈ ಒಂದು ಬೇವಿನ ಹಿಂಡಿಯಲ್ಲಿ ಇರುತ್ತೆ ಅಂತ ಹೇಳ್ಬೋದು ಅನಿಲ್.
ಓಕೆ, ಇನ್ನು ಹೇಳಿದ್ರಿ ಒಂದು ಪೋಷಕಾಂಶಗಳ ಪೂರೈಕೆಯಲ್ಲಿ ಇದೊಂದು ಹೆಚ್ಚಾಗಿ ಇರುತ್ತೆ ಅಂತ. ಸೊ ಈಗ ಯಾವುದೇ ಒಂದು ಬೆಳೆ ಬೆಳಿಬೇಕು ಅಂತ ಅಂದ್ರೆ ಅಲ್ಲಿ ನಾವು ಹೆಚ್ಚಿನ ಒಂದು ಪೋಷಕಾಂಶಗಳ ಅಗತ್ಯವಿರುತ್ತೆ. ಈಗ ಹಾಗಾಗಿ ನಾವು ಅನೇಕ ಗೊಬ್ಬರಗಳನ್ನ ನಾವು ನಮ್ಮ ಬೆಳೆಗಳಿಗೆ ಕೊಡ್ತೀವಿ. ಸೊ ಅದರಲ್ಲಿ ಈ ಒಂದು ಅನೇಕ ಪೋಷಕಾಂಶಗಳನ್ನ ಬೆಳೆಗೆ ಪೂರೈಸುವಂತಹ ಒಂದು ಬೇವಿನ ಹಿಂಡಿಯ ಒಂದು ಪಾತ್ರವನ್ನ ಅಲ್ಲಿ ನಾವು ನೋಡೋದಾದ್ರೆ ಎಷ್ಟರ ಮಟ್ಟಿಗೆ ಒಂದು ಪೋಷಕಾಂಶದ ಪೂರೈಕೆಯಲ್ಲಿ ಮಾಡುತ್ತೆ ಅಂತ? ಹೇಗೆ?
ಹೌದು ಹೌದು. ಸೊ ನೋಡಿ, ಇವಾಗ ನಾವ್ ಹೇಳ್ತೀವಿ ಸಾವಯವ ಕೃಷಿ ಅಂತಂದ್ರೆ ಮುಖ್ಯವಾಗಿ ಸಾವಯವ ಪದಾರ್ಥಗಳನ್ನ ನೀವು ಹೆಚ್ಚು ಕೊಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾವಯವ ಪದಾರ್ಥಗಳಿಲ್ಲದೆ ನೀವು ಕೃಷಿ ಮಾಡಬೇಡಿ ಅಂತ ನಾವ್ ಹೇಳ್ತೀವಿ. ಅದೇ ರೀತಿ ಬೇವಿನ ಹಿಂಡಿನೂ ಸಹ ಏನಾಯ್ತಂತಂದ್ರೆ, ನಾವ್ ಯಾವುದೇ ಒಂದು ಬೆಳೆಗೆ ಫಾರ್ಮುಲಾಸ್ ವರ್ಕೌಟ್ ಮಾಡ್ಕೊಡೋದಾದ್ರೆ ಸಾವಯವ ಕೃಷಿಯಲ್ಲಿ ನಾವ್ ಬೇವಿನ ಹಿಂಡಿಯನ್ನ ಕಂಪಲ್ಸರಿ ಸೇರಿಸಿ ಹೇಳ್ತೀವಿ. ಯಾಕೆ ಈಗಾಗ್ಲೇ ಹೇಳಿದೆ ನಾನು, ಇದರಲ್ಲಿ ನೈಟ್ರೋಜನ್ ಇದೆ, ಫಾಸ್ಫರಸ್ ಇದೆ, ಪೊಟ್ಯಾಷಿಯಂ ಇದೆ, ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ಸಲ್ಫರ್ ಇದೆ, ಐರನ್ ಇದೆ, ಜಿಂಕ್ ಇದೆ, ಎಲ್ಲಾನು ಹೇಳಿದೆ. ಅದ್ರ ಜೊತೆಲಿ ಇದನ್ನ ನೈಟ್ರಿಫಿಕೇಶನ್ ಇನ್ಹಿಬಿಟರ್ ಅಂತ ಕರಿತೀವಿ ಅಂತ ಹೇಳಿದೆ. ಏನು ನೈಟ್ರಿಫಿಕೇಶನ್ ಅಂತಂದ್ರೆ, ಇವಾಗ ನೀವು ಹಾಕಿರ್ತೀರ ಯಾವ್ದೋ ಒಂದು ಫರ್ಟಿಲೈಸರ್ ಅಂತಾನೆ ತಗೊಳ್ಳಿ, ಅದ್ರಲ್ಲಿ ಎಫಿಕಸಿ ಅಂತಕ್ಕಂಥದ್ದು, ಇದನ್ನ ಎಷ್ಟು ಹಾಕಿದ್ರೆ ಎಷ್ಟು ಬೆಳೆಗೆ ಉಪಯೋಗ ಆಗೋ ರೀತಿಯಲ್ಲಿ ಅದು ಡಿಸ್ಚಾರ್ಜ್ ಆಗಿದೆ ಅಂತ ನೋಡೋದಾದ್ರೆ, ಅದು ಉಪಯೋಗ ಮಾಡ್ಕೊಂಡಿದೆ ಅಂತ ನೋಡೋದಾದ್ರೆ, ಆ ರೇಷಿಯೋ ವರ್ಕೌಟ್ ಆದಾಗ ನೈಟ್ರೋಜನ್ ಅಂತಕ್ಕಂಥ ಅಂಶ ಬಹಳ ಲಾಸ್ ಆಗ್ತಕ್ಕಂಥ ಒಂದು ಪೋಷಕಾಂಶ. ಅದೇ ಬೇವಿನ ಹಿಂಡಿನ ಬಳಸೋದ್ರಿಂದ ಯಾವ ಈ ಒಂದು ನೈಟ್ರಿಫಿಕೇಶನ್ ಅಂತಕ್ಕಂಥ ಒಂದು ಕ್ರಿಯೆಯನ್ನ, ಈ ಒಂದು ಕೆಮಿಕಲ್ ಪ್ರೋಸೆಸ್ ಅನ್ನ ನಡೆಸುತ್ತೆ, ಆ ಪ್ರೋಸೆಸ್ ಅನ್ನ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳ ಪಾಪ್ಯುಲೇಷನ್ ಅನ್ನ ಈ ಒಂದು ಬೇವಿನ ಹಿಂಡಿಯಲ್ಲಿ ರಿಲೀಸ್ ಆಗ್ತಕ್ಕಂಥ ಅಂಶಗಳು, ಈ ಅಜಾಡ್ರೆಕ್ಟಿನ್ ಆಗಿರ್ಬೋದು, ನಾಟ್ರಿ ಟೆರ್ಪಿನಾಯ್ಡ್ಸ್ ಆಗಿರ್ಬೋದು, ಐಸೋಪ್ರಿನಾಯ್ಡ್ಸ್ ಆಗಿರ್ಬೋದು, ಇವುಗಳೇನ್ ಮಾಡಿದ್ರೆ ಇನ್ಹಿಬಿಟ್ ಮಾಡ್ತದೆ. ಅಲ್ಲಿ ನೀವು ಹಾಕಿರ್ತಕ್ಕಂಥ ಪೋಷಕಾಂಶಗಳ ಸಮರ್ಪಕ ಬಳಕೆ ಅಂತಕ್ಕಂಥ ವಿತೌಟ್ ವೇಸ್ಟೇಜ್ ಇಲ್ಲಿ ಆಗ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ತ್ಯಾಜ್ಯ ಪ್ರಮಾಣದ ಒಂದು ಪೂರೈಕೆಯನ್ನು ಸಹ ಇದು ಮಾಡ್ತು. ನಾವ್ ಹೇಳ್ತೀವಿ ಪರ್ ಪ್ಲಾಂಟ್ ಮಿನಿಮಮ್ ಅಂತ ಒಂದು ಹಾಫ್ ಕೆಜಿನೋ 1 ಕೆಜಿನೋ ಬೇಸ್ಡ್ ಆನ್ ಅದ್ರಲ್ಲಿ ಇರ್ತಕ್ಕಂಥ ಆಯಿಲ್ ಕಂಟೆಂಟ್ ಮೇಲೆನೆ ನಾವು ರೆಕಮೆಂಡ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಇದು ಮುಖ್ಯವಾಗಿ ನೀವು ಹಾಕ್ತಾ ಇರ್ತಕ್ಕಂಥ ಉದ್ದೇಶ ಸಾವಯವ ತ್ಯಾಜ್ಯ ಪದಾರ್ಥಗಳಲ್ಲಿ ಇದು ಒಂದು ಅಂತ ಆಗೋದ್ರ ಜೊತೆಗೆ, because ಇದು ನಿಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಶತ್ರುಗಳ ವಿರುದ್ಧ, ಬೆಳೆನ ಕಾಡ್ತಕ್ಕಂಥ ರೋಗಾಣುಗಳ ವಿರುದ್ಧ, ಕೀಟಾಣುಗಳ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬಳಸೋದ್ರಿಂದ ಈ ರೀತಿಯಾದಂತ ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಇದನ್ನ ಬಳಸಬೇಕಾಗುತ್ತೆ. ಅದ್ರ ಜೊತೆ ನೋಡಿ, 5 to 10% of organic matter requirement ಅನ್ನ ಫುಲ್ಫಿಲ್ ಮಾಡುವಂತ ಎಬಿಲಿಟಿಯನ್ನ ಇದು ಹೊಂದಿದೆ. ಆರ್ಗ್ಯಾನಿಕ್ ಮ್ಯಾಟರ್ ಫುಲ್ಫಿಲ್ಮೆಂಟ್ ಮಾಡ್ತಾ ಇದ್ರಿ ಅಂತಂದ್ರೆ ಏನು, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನ ನಾವು ಬಳಸ್ತಕ್ಕಂಥ ಈ ಒಂದು ಜೈವಿಕ ಗೊಬ್ಬರದಲ್ಲಿರ್ತಕ್ಕಂಥ ಜೀವಾಣುಗಳು ಸಾಲ್ಯುಬಲೈಸ್ ಮಾಡಿನೋ, ಮೊಬಿಲೈಸ್ ಮಾಡಿನೋ, ಯಾವ್ದೋ ಒಂದ್ ರೀತಿಯಂತ ಪ್ರೋಸೆಸ್ ಅನ್ನ ಮಾಡಿ ಬೆಳೆಗೆ ಸಿಕ್ಕೋ ರೀತಿಯಲ್ಲಿ ಪೋಷಕಾಂಶಗಳನ್ನ ರಿಲೀಸ್ ಮಾಡ್ತಕ್ಕಂಥ ಒಂದು ಕೆಟಲಿಸ್ಟ್ ರೀತಿಯಲ್ಲಿ ಆಕ್ಟ್ ಮಾಡಿ ಬೆಳೆಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಕೊಡ್ತಕ್ಕಂಥ ಎಬಿಲಿಟಿಯನ್ನು ಹೊಂದಿರ್ತವೆ. ಈ ರೀತಿಯಾದಂತಹ ಪೋಷಕಾಂಶದ ಒಂದು ಅಂಶವನ್ನ ನಾವು ಈ ಒಂದು ಬೇವಿನ ಹಿಂಡಿಯಲ್ಲಿ ಕಾಣಬಹುದು ವನಿತಾ.
ಓಕೆ, ಈಗ ನಾವು ಯಾವುದೇ ಒಂದು ವಸ್ತುವನ್ನ ಬಳಸುವಾಗ ಅದರ ಪ್ರಾಮುಖ್ಯತೆ ಎಷ್ಟು, ಅದನ್ನ ಬಳಸ್ಕೊಂಡ್ರೆ ಏನೆಲ್ಲಾ ಉಪಯೋಗಗಳಾಗುತ್ತೆ, ಮೊದಲಿಗೆ ಇದ್ರ ಬಗ್ಗೆ ನಾವು ತಿಳಿದುಕೊಂಡು ನಂತರ ಅದರ ಒಂದು ಬಳಕೆಯನ್ನ ಮಾಡ್ಬೇಕಾಗುತ್ತೆ. ಸೊ ಹಾಗೆ ನೋಡಿದಾಗ ಈ ಬೇವಿನ ಹಿಂಡಿಯಲ್ಲಿ ಇಷ್ಟೆಲ್ಲ ಅಂಶಗಳು ಅಡಗಿದೆ ಎಂಬ ವಿಚಾರವೇ ನಮಗೆ ತಿಳಿದಿರೋದಿಲ್ಲ. ಸೊ ಯಾರೋ ಹೇಳಿದ್ರು ಅಂತ ನಾವು ಕೃಷಿ ಭೂಮಿಗೆ ಬಳಕೆ ಮಾಡ್ತಾ ಇರ್ತೇವೆ. ಸೊ ಇದು ಬೇವಿನ ಹಿಂಡಿಯ ಪ್ರಾಮುಖ್ಯತೆ ಎಷ್ಟಿದೆ ಎಂಬುದು ನಾವೀಗ ತಿಳಿದುಕೊಳ್ತಾ ಹೋಗ್ತಾ ಇದ್ದೇವೆ. ಸೊ ಹಾಗೆ ನೋಡಿದಾಗ ಒಂದು ಕೀಟ ಬಾಧೆಯಲ್ಲಿ, ಈ ಕೀಟ ಬಾಧೆ ಹೆಚ್ಚಾಗಿ ನಿಮ್ಗೆ ಕಾಡ್ತಾ ಇರುವಂತಹ ಸಮಯದಲ್ಲಿ ಆಗಿರ್ಬೋದು ಅಥವಾ ಕೀಟ ಬಾಧೆ ಬರುವಂತಹ ಮುನ್ನೆಚ್ಚರಿಕೆವಾಗಿ ಇರ್ಬೋದು, ಆ ಒಂದು ಕೀಟ ನಿರ್ವಹಣೆಯಲ್ಲಿ ಬೇವಿನ ಹಿಂಡಿಯ ಪಾತ್ರ ಎಷ್ಟಿದೆ ಅಂತ ನಾವು ತಿಳಿದುಕೊಳ್ಳೋದಾದ್ರೆ, ಇದು ಒಂದು ಬೇವಿನ ಹಿಂಡಿ ಎಷ್ಟೆಲ್ಲ ಪಾತ್ರ ವಹಿಸುತ್ತೆ ಒಂದು ಕೀಟ ನಿರ್ವಹಣೆಯಲ್ಲಿ ಹೇಗೆ ಅಂತ?
ಎಸ್, ಯಾವ ರೀತಿಯಂತ ಕೀಟಗಳ ವಿರುದ್ಧ ಇದು ಹೋರಾಟ ಮಾಡುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಬಹಳ ಜನ ರೈತರಿಗೆ ಗೊತ್ತು ಇದು ಕೀಟದ ವಿರುದ್ಧ ಹೋರಾಟ ಮಾಡುತ್ತೆ ಅಂತ. ಯಾವ ಕೀಟಗಳಿಗೆ ಇದು ಬಳಸ್ಬೋದು ಅಂತ ಹೇಳಿದ್ರೆ, ಮೇನ್ ಆಗಿ ಒಂದು ಪ್ಲಾಂಟೇಶನ್ ಕ್ರಾಪ್, ಅಡಿಕೆ, ತೆಂಗು, ಕಬ್ಬು. ಅಂದ್ರೆ ತೆಂಗು ಪ್ಲಾಂಟೇಶನ್, ಈ ಒಂದು ಕಬ್ಬು ಅಂತ ಪ್ಲಾಂಟೇಶನ್ ಕ್ರಾಪ್ ಕೆಳಗಡೆ ಬರೋದಿಲ್ಲ, ಅಡಿಕೆ ಮತ್ತು ತೆಂಗು ಬರುತ್ತೆ. ಅದ್ರ ಜೊತೆಲಿ ಒಂದು ಕಮರ್ಷಿಯಲ್ ಕ್ರಾಪ್ ಆಗಿರ್ತಕ್ಕಂಥ ಕಬ್ಬು ಆಗಿರ್ಬೋದು, ಅಥವಾ ಈ ಒಂದು ಯೂನಿವರ್ಸಲ್ ಪೆಸ್ಟ್ ಅಂತಾನೆ ಕರಿತೀವಿ ಈ ಒಂದು ಗೊಣ್ಣೆ ಹುಳು ಅಥವಾ ಬೇರು ಹುಳು. ಅದ್ರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬೇವಿನ ಹಿಂಡಿ ಅಂತಕ್ಕಂಥದ್ದು ರಾಮಬಾಣದ ರೀತಿಯಲ್ಲಿ ಆಕ್ಟ್ ಮಾಡುತ್ತೆ. ಇದನ್ನು ಹೊರತುಪಡಿಸಿ ನೀವು ಬೇರೆ ಯಾವುದೋ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಮಾಡ್ಕೊಂಡು ಕುತ್ಕೊಂಡ್ರು ಸಹ ಅಷ್ಟು ಎಫೆಕ್ಟಿವ್ ಆಗಿ ನಿಮ್ಗೆ ಕಂಟ್ರೋಲ್ ಬರೋದಿಲ್ಲ. ಯಾಕೆ? ಆ ಒಂದು ಕೀಟದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇದರಲ್ಲಿ ಅಜಾಡಿರೆಕ್ಟಿನ್ ಅಂತಕ್ಕಂಥ ಒಂದು ಅಂಶ ಇದೆ. ನೀವು ಯಾವುದೇ ರಾಸಾಯನಿಕಗಳನ್ನ ಸತತವಾಗಿ ಬಳಸ್ಕೊಂಬಂದ್ರೆ ಏನಾಗುತ್ತೆ ಅಂತಂದ್ರೆ, ಈ ಒಂದು ಕೀಟಗಳು, ಸರ್ ಒನ್ಸ್ ಅಪಾನ್ ಟೈಮ್ ಇದೇ ಕೀಟನಾಶಕ ಬಳಸ್ತಾ ಇದ್ದೆ ನಾನು, ಕಂಟ್ರೋಲ್ ಆಗ್ತಾ ಇತ್ತು, ಇವಾಗ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಯಾಕಂತಂದ್ರೆ ಆ ಒಂದು ಕೀಟನಾಶಕದ ವಿರುದ್ಧ, ಆ ಒಂದು ಶಿಲೀಂಧ್ರನಾಶಕದ ವಿರುದ್ಧ ಈ ಒಂದು ಅನುಪಕಾರಿ ಜೀವಿಗಳು ಅಂತಕ್ಕಂಥದ್ದು ರೆಸಿಸ್ಟೆನ್ಸ್ ಅನ್ನ ಡೆವಲಪ್ ಮಾಡ್ಕೊಂಡಿದೆ. ನೀವೆಷ್ಟೇ ಬಳಸಿದ್ರು ಸಹ ಅವು ಕಂಟ್ರೋಲ್ ಆಗೋದಿಲ್ಲ. ತಮ್ಮ ಒಂದು ದೇಹದಲ್ಲಿ ಅದು ಆ ಒಂದು ನೀವು ಬಳಸ್ತಾ ಇರ್ತಕ್ಕಂಥ ಕೀಟನಾಶಕದ ವಿರುದ್ಧನೋ ಯಾವುದೋ ಒಂದು ರಾಸಾಯನಿಕ ವಿರುದ್ಧನೋ ಅದನ್ನ ತಟ್ಕೊಂಡು ಬೆಳೀತಕ್ಕಂಥ ಎಬಿಲಿಟಿಯನ್ನ ಡೆವಲಪ್ ಮಾಡ್ಕೊಂಡ್ಬಿಟ್ಟಿದೆ. ಆದ್ರೆ ಬೇವಿನ ಎಣ್ಣೆ ಅಂತಕ್ಕಂಥದ್ದು, ಬೇವಿನ ಎಣ್ಣೆ ಅಂತಕ್ಕಂಥದ್ದು, ಬೇವಿಗೆ ಸಂಬಂಧಪಟ್ಟ ಯಾವುದೇ ಪದಾರ್ಥ ಆಗಿರ್ಬೋದು, ಪ್ರಾಚೀನ ಕಾಲದಿಂದಲೂ ನಮ್ಮ ಪೂರ್ವಜರ ಕಾಲದಿಂದಲೂ ಎಫೆಕ್ಟಿವ್. ಯಾಕಂತಂದ್ರೆ ಬೇವಿಗೆ ಸಂಬಂಧಪಟ್ಟಂತ ಯಾವುದೇ ಪದಾರ್ಥ ಆಗ್ಲಿ ಹಾರ್ಮೋನಲ್ ಸಿಸ್ಟಮ್ ಮೇಲೆ ಆಕ್ಟ್ ಮಾಡ್ತಾ ಇದೆ. ಅದೇ ನೀವೇನಾದ್ರೂ ಒಂದು ರಾಸಾಯನಿಕಗಳನ್ನ ನೀವು ಬಳಸಿದಾಗ ಅದು ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಆಗಿರ್ಬೋದು, ನರ್ವಸ್ ಸಿಸ್ಟಮ್ ಮೇಲೆ ಆಗಿರ್ಬೋದು ಆಕ್ಟ್ ಮಾಡ್ತಾ ಇದೆ. ಅಲ್ಲಿ ರೆಸಿಸ್ಟೆಂಟ್ ಅನ್ನು ಡೆವಲಪ್ ಮಾಡ್ಲಿಕ್ಕೆ ಅವಕಾಶ ಇದೆ, ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದ್ರೆ ಹಾರ್ಮೋನಲ್ ಸಿಸ್ಟಮ್ ಮೇಲೆ ಇಲ್ಲ.
ಅದಕ್ಕೆ ಹೇಳೋದು ನೈಸರ್ಗಿಕ ಕೃಷಿ ಬೆಸ್ಟ್ ಅಂತ ಹೇಳಿ. ಬಹಳಷ್ಟು ಈ ರೀತಿಯಂತ ನಿಸರ್ಗದಲ್ಲಿ ಅಂಶಗಳನ್ನ ಗಮನಿಸ್ಕೊಳ್ತಾ ಹೋದ್ರೆ ನೀವು ಸಹ ನೈಸರ್ಗಿಕ ಕೃಷಿಯನ್ನ ಮಾಡ್ಬೇಕು, ಸಾವಯವ ಕೃಷಿಯನ್ನ ಮಾಡ್ಬೇಕು. ಈ ಒಂದು ನೈಸರ್ಗಿಕವಾದಂತ ವಿಚಾರಗಳನ್ನ ಅರ್ಥಕೊಳ್ತಾ ಹೋದ್ರೆ ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಸೊ ಅದೊಂದು ಈ ಒಂದು ಬೇರು ಹುಳು ಅಥವಾ ಗೊಣ್ಣೆ ಹುಳುವಿನ ವಿರುದ್ಧ ಹೋರಾಟ ಮಾಡುತ್ತೆ ಅಂತ ಹೇಳಿದ್ವಿ. ಅದ್ರ ಜೊತೆಯಲ್ಲಿ ಮುಖ್ಯವಾಗಿ ಯಾವುದೇ ಬೆಳೆಯಲ್ಲಾಗಿರ್ಬೋದು, ಕಣ್ಣಿಗೆ ಕಾಣಿಸ್ದೇನೆ ಅದು ತರ್ತಕ್ಕಂಥ ಈಳ್ ಲಾಸನ್ನ, ನಮ್ಮ ಕಣ್ಣು ಕುಕ್ಕುವಂತೆ ತರ್ತಕ್ಕಂಥ ಈಳ್ ಲಾಸು ಅದು ಯಾವ್ದಂತಂದ್ರೆ ಜಂತು ಹುಳುಗಳು ಅಥವಾ ನೆಮಟೋಡ್ ಪ್ರಾಬ್ಲಮ್. ಈ ಒಂದು ನೆಮಟೋಡ್ ವಿರುದ್ಧ ಸಹ ಬಹಳಷ್ಟು ಕೆಮಿಕಲ್ಸ್ ಅನ್ನ ರೈತರು ಡ್ರೆಂಚಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಸಾಯಿಲ್ ಡ್ರೆಂಚಿಂಗ್ ಮಾಡ್ತಾರೆ, ನೇರವಾಗಿ ಮಣ್ಣು ಕೊಡ್ತಾರೆ ನೆಮಟಿಸೈಡ್ಸ್ ಅನ್ನ. ಅದು ಬಹಳ ಈ ಸಾಯಿಲ್ ಫ್ಯೂಮಿಗೇಷನ್ ಅಂತ ಮಾಡ್ತಾರೆ ಅಲ್ಲಿ. ಸಾಯಿಲ್ ಫ್ಯೂಮಿಗೇಷನ್ ಅಂತಂದ್ರೆ ಪೂರ್ತಿ ಒಂದ್ ರೀತಿ ಸ್ಯಾನಿಟೈಸ್ ಮಾಡ್ಬಿಟ್ಟಂಗೆ. ಸ್ಯಾನಿಟೈಸ್, ನೀವು ಮಣ್ಣನ್ನ ನೀವು ಸ್ಯಾನಿಟೈಸ್ ಮಾಡಿದ್ರೆ 1 ಗ್ರಾಮ್ ಸಾಯಿಲ್ ಅಲ್ಲಿ ಇರ್ಬೇಕಾಗಿರ್ತಕ್ಕಂತ ಒಂದ್ 3ರಿಂದ 4 ಕೋಟಿ ಜೀವರಾಶಿ ಅಂತ ಹೇಳ್ತೀವಿ, ಅವುಗಳ ಪಾಪ್ಯುಲೇಷನ್ ಏನಾಯ್ತು ಅಲ್ಲಿಗೆ? ಅವು ಸ್ಯಾನಿಟೈಸರ್ ಅಂತಂದ್ರೆ ಉಪಕಾರಿ ಅನುಪಕಾರಿ ಯಾವ್ದನ್ನು ನೋಡೋದಿಲ್ಲ ಅದು. ಜಸ್ಟ್ ಲೈಕ್ ಆಲ್ ಔಟ್ ಅಂತ ಬರ್ತದೆ. ಆಲ್ ಔಟ್ ಅಂತಂದ್ರೆ ಏನು?